ಆಗ್ಬಿಟ್ಟು ಅಳಕ್ಕೆ ಶುರು ಮಾಡ್ಬಿಟ್ರು. ಯಾವತ್ತು ಹತ್ತಿದ್ದು ನಾನು ನೋಡಿಲ್ಲ. ಆ ಸಂದರ್ಭದಲ್ಲಿ ಏನಾಯಿತು, ಯಾವುದು ಇದು ಮಾಡಿ ನಾಳೆ ಯಾರಾದರೂ ಈ ಮೀಡಿಯಾದವ್ರು ಕೇಳ್ಬೋದು, ಅಲ್ಲಿ ಅಪಘಾತ ಆಗಿದೆ, ನೀವು ಇಲ್ಲಿ ಜನರಲ್ ಬಾಡಿ ಮಾಡ್ಕೊಂಡು ಊಟ ಮಾಡ್ಕೊಂಡು ಮೇಜವಾನಿ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರು ಉತ್ತರ ಹೇಳೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡು ಅಂತ ನನ್ನನ್ನು ಕಳಿಸಿದ್ರು.
ಜೊತೆಲೇ ಇದ್ವಿ ಬೆಳಗ್ಗೆಯಿಂದ ಸಂಜೆ ನಾವು ಹೋಗುವ 1 ಅವರಲ್ಲೇ 6 ಗಂಟೆಯಲ್ಲಿ ಏಯ್ ಹೋಗಿ ನೋಡ್ರು ಅಂತಂದ್ರು.
ಜೊತೆಲೇ ಇದ್ವಿ ಬೆಳಗ್ಗೆಯಿಂದ 6 ಗಂಟೆವರೆಗೆ, 1 ಅವರ್.
ನಾನು ದೊಡ್ಡಣ್ಣ ಬಂದ್ವಿ. ಲಾಸ್ಟ್ ಅಲ್ಲಿ ಡೈನಿಂಗ್ ಟೇಬಲ್ ಕೂತ್ಕೊಂಡು ಟಿವಿ ನೋಡ್ತಾ ಇದ್ರು. ಫುಲ್ ಬೆಳಿಗ್ಗೆಯಿಂದ ಮಕ್ಕಳು ಬಸ್ಸಲ್ಲಿ ಮುಳುಗಿದ್ರು. ತುಂಬ ಹತ್ಕೊಂಡು ನಾವು ಫಸ್ಟ್ ಟೈಮ್ ನೋಡಿದ್ದು ಅಂಬರೀಶ್ ಅವ್ರು ಅಷ್ಟೊತ್ತು. ಆಮೇಲೆ ನಾನೇ ಮೀಡಿಯಾಗೆ ಮಾತಾಡ್ಸ್ತೇನೆ ನಾನು, ಏಯ್ ಮಂಡ್ಯಾಗ ಹೋಗ್ಬೇಕು ನಾನು ಅಂದರು. ಡಾಕ್ಟ್ರ್ ಬೇಡ ಅಂದರು. ಇಲ್ಲ ಇಲ್ಲ ಇಲ್ಲಿಂದ ನಿಮ್ಗೆ ಮಾತಾಡ್ಸೋಣ ಅಂದ್ಬಿಟ್ಟು ಎಲ್ಲ ಚಾನಲ್ ಮಾತಾಡ್ಸ್ತೇನೆ. ಅದಾದಮೇಲೆ ನಮ್ಮ ದುರಾದೃಷ್ಟ 25 ಅದಾಯಿತು. ಮತ್ತೆ ಆ ಸಂದರ್ಭಗಳು ಅಲ್ಲಿ ಕೋವಿಡ್ ಬಂತು, ಏನೇನೋ ಬಂತು.
ಕರೋನಾ ಎರಡನೇ ಇದು.
ಈಗ ನಾವು ಅದಾದ್ಮೇಲೆ ಏನಾಯಿತು, ಕರೋನಾ ಬಂದಾಗ ಅಂಬರೀಷ್ ಅವ್ರ ಸ್ಥಾನದಲ್ಲಿ ಸುಮಲತಾ ಅಂಬರೀಷ್ ಅವ್ರು ನಿಂತ್ಕೊಂಡು ಇಲ್ಲಿ ವ್ಯಾಕ್ಸಿನೇಷನಿಂದ ಹಿಡಿದು ಕಿಟ್ಟಿಂದ ಹಿಡಿದು ಯಾವ ಮಿನಿಸ್ಟ್ರಿಗೆ ಮಾತಾಡ್ಬಿಟ್ಟು ಇಲ್ಲಿ ಅಕ್ಕಿ ತರಿಸ್ಬೇಕು, ಏನೇನು ಕೊಡಿ ನಿಂತ್ಕೊಂಡು ಮಾಡಿದ್ರು. ಅದಕ್ಕೆಲ್ಲ ನೀವು ಇದ್ದೀರಾ, ನೀವು ನೋಡಿದ್ದೀರಾ, ಇಲ್ಲೆಲ್ಲ ಬಂದು ಮಾಡಿದಂಥ ಸೇವೆನ ಅವರು ನಮ್ಗೆ ಇನ್ಸಿಸ್ಟ್ ಮಾಡೋರು. ಅಂಬರೀಷ್ ಅವರು ತುಂಬ ಇಷ್ಟಪಡ್ತಾ ಇದ್ರು, ದಯವಿಟ್ಟು ನೀವು ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ, ಎಲೆಕ್ಷನ್ ಮಾಡಿ ಅಂತ 2-3 ವರ್ಷದಿಂದ ಅವರು ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಒಂದೊಂದು ಒಂದೊಂದು ಈ ಥರ ಬರ್ತಾ ಇತ್ತು. ನಾವೇನು ಮಾಡಬಾರ್ದು ಅನ್ನೋ ಉದ್ದೇಶ ಇಲ್ಲ, ನಾನು ದೊಡ್ಡಣ್ಣನೇ ಇಲ್ಲಿ ಯಾವಾಗಲೂ ಇರಬೇಕು ಅನ್ನೋ ಉದ್ದೇಶ ನಮ್ಗೆ ಸತ್ಯವಾಗ್ಲೂ ಇಲ್ಲ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಆಸೆ ಒಂದಷ್ಟಿದೆ, ಡಾಕ್ಟರ್ ಅಂಬರೀಷ್ ಅವರ ಆಸೆ ಒಂದಷ್ಟಿದೆ. ಅದನ್ನು ಮಾಡೋದಕ್ಕೆ, ಬೆಳೆಸೋದಕ್ಕೆ ನಾವು ಆ ಒಂದು ಮಾತು ಜೊತೆಯಲ್ಲಿ ಹಂಚ್ಕೊಂಡಿರೋದ್ರಿಂದ ನಾವು ಅದು ಮಾಡಬೇಕು ಅಂತ ನಮ್ಮ ಕೊನೆ ದಿನದವರೆಗೂ ಪ್ರಯತ್ನ ಪಡ್ತೀವಿ.
ಸರ್, ಇದು ಪೂಜೆನೆ ಪರಿಹಾರ.